ಅದಕ್ಕೆ ಮಗ ಅದಕ್ಕೆ ಒಂಥರ ಇದೆಯಲ್ಲ?
ಏನು ಇಲ್ಲ ಕಣಪ್ಪ, ಅದೇ ಕರಿಯ ಬೈತಲ್ಲ ವಿಷಯ ಹೇಳ್ತಾ.
ಉಂಕನವ ಹೊಲ್ತಕ್ ಬಂದಿತ್ತಲ್ಲ, ಹೊಲ್ತಕ್ಕುವೆ ಹೊಲ್ತಕ್ ಕೆಲಸ ಮಾಡ್ತಿದ್ದೋ ನಿಮ್ಮ ಅಣ್ಣ ನಾನೇ ಅಲ್ಲವ, ಅಲ್ಲಿಗೆ ಬಂದಿದ್ದ.
ಆ, ಅದೇ ಹೇಳ್ತಲ್ಲ ಪಾಪ, ಮುಂಡೆ ದರ್ದ್ರ ಮುಂಡೆ ಹೊಂಟೋಗಿದ್ದಾಳಂತೆ ಕಣಪ್ಪ.
ಯಾಕೋ ಹೋಗಿದ್ದು ಒಳ್ಳೇದಾಯ್ತು ಸುಮ್ಕಿರ್ ಮಗ. ಅಯ್ಯೋ ಎಂಥ ಕೆಲಸ ಆಗೋಯ್ತು ಅನ್ಕೊಂಡು ಅದೇ ಒಂದು ಯೋಚನೆ ಆಗೋಗಿತ್ತು. ನನ್ನ ಮಗಳು ಬಾಳಿಗೆ ಬೆಂಕಿ ಹಚ್ಚಿದ್ರಲ್ಲಪ್ಪ ಎಲ್ಲ ಸೇರ್ಕೊಂಡು ಅನ್ಕೊಂಡು ಎಷ್ಟು ಯೋಚನೆ ಮಾಡ್ತಿದ್ದೆ ಗೊತ್ತಾ ನಾನು. ಈಗ ಒಂಥರ ಮುನ್ಸ್ಕೊ ಭಾಳ ಸಮಾಧಾನ ಆಯಿತು. ಅವಳು ಹೋಗಿದ್ದು ಒಳ್ಳೇದಕ್ಕ ಸುಮ್ ಕೂತ್ಕೊ ನೀನು. ನೀನು ಯಾಕೆ ಬೇಜಾರು ಮಾಡ್ಕೊಂಡು ನೀನು? ಯಾಕವ ಬೇಜಾರು ಮಾಡ್ಕೊಂಡು ನೀನು?
ಹಂಗಲ್ಲ ಕಣಪ್ಪ, ಇವ್ರಿಗೆ ಏನಪ್ಪ ಹಿಂಗೆ ಬುದ್ಧಿ ಬೇಡವಪ್ಪ ಇವಳಿಗೆ. ತೊಡಗಲಿಗೆ ಚೆನ್ನಾಗೇ ಇದ್ಲು ಕಣಪ್ಪ, ಚೆನ್ನಾಗೇ ಇದ್ಲು. ಹಂಗೆ ನಾಟಕ ಮಾಡ್ಕೊಂಡು ಇದ್ದೋಳು, ಹಿಂಗೆ ಹೋಗೋಡಗಳಲ್ಲಪ್ಪ ಇವಳು. ಪಾಪ ಅತ್ತೆ ಮಾನ ಮರ್ಯಾದೆ ಪರಿವ ಪ್ರಶ್ನೆ ಅಲ್ವಾ?
ಕೂತ್ಕೋ, ನಿಮ್ಮ ಅತ್ತೆ ಹೊಟ್ಟೆ ಉರ್ಕೊಬೇಡ ನೀನು. ಅಲ್ಲ ಕಣೆ ಮಗ, ಈಗೇನೋ ಹೊಟ್ಟೆ ಉರ್ಕತ್ತ ಕೂತಿದ್ಯಲ್ಲ ನೀನು. ಸಟೆಗೂ ಬುದ್ಧಿ ಬೇಡವ ನಿನ್ಗೆ? ಸಟೆಗೂ ಬುದ್ಧಿ ಬೇಡವ ನಿನ್ಗೆ? ಅದಕ್ಕೆ ನಂಗಡಿ ನೀನು, ಅದಕ್ಕೆ ಅಂಗಡಿಯ ನೀನು. ಅದೊಂದು ವಿಷಯದಲ್ಲಿ ಮಾತ್ರ ಮಗ ನೀನು ಹೊಟ್ಟೆ ಉರ್ಕೊಳಕ್ಕೆ ಹೋಗ್ಬೇಡ. ಅದು ಹೆಂಗೆ ಮಕ್ಕಳು ನಿನ್ಗೆ ಆಯ್ಕೆ ಇಲ್ಲ ಅಂತ ಹೆಂಗೆ ತೀರ್ಮಾನ ಮಾಡ್ಬಿಟ್ಲು, ಹೆಂಗವ ತೀರ್ಮಾನ ಮಾಡ್ಬಿಟ್ಲು. ಆ ಇರ್ಬೋದಾಗಿತ್ತಾನೆ, ಒಂದು ನಾಲ್ಕಾರಾಗ್ಲು ಈ ನೋಡ್ಬೋದಾಗಿತ್ತು, ಆಮೇಲೆ ಮದುವೆ ಮಾಡ್ಬೋದಾಗಿತ್ತಾನೆ. ದಿಢೀರ್ನ ಹೋಗಿ ತಮ್ಮನ್ನ ಎತ್ತಿ ಮದುವೆ ಮಾಡ್ಕೊಂಡ್ಬಿಟ್ಲು ಬಿಟ್ಟು ಮಗಳನ್ನ ಕಟ್ಟು ಕಟ್ಬಿಟ್ಲು, ಕಟ್ತಾಳೆ ಅಂದ್ಬಿಟ್ಟು ಕಟ್ಟಿಸ್ಕೊಬಿಟ್ಲಲ್ಲ ಅವಳು. ಮತ್ತೆ ಜ್ಞಾನ ಇದ್ದಿಲ್ವಾ? ಈಗ ನೋಡು, ಈಗ ಓಡೋಗಳೇ ಏನೇ ಅಲ್ಲಿ ಒಂದ್ ದಿವ್ಸ ಇರ್ಲಿ ಎರಡು ದಿವ್ಸ ಇರ್ಲಿ, ಸೊಸೆ ಅಂದ್ಮೇಲೆ ಸೊಸೆನೇ. ಬುಡಮ್ಮ ಸೊಸೆ ಓಡೋಗಳೇ ಅಂದ್ರೆ ನಿಮ್ಮ ಅವ್ರಿಗೆ ಏನು ಗೌರವ ಸಿಕ್ಕದು? ನಿಮ್ಮ ಅತ್ತಿಗೆ ಏನವ ಗೌರವ ಸಿಕ್ಕದು?
ಹ್ಞೂ ಕಣವ ಪಾಪ, ಅತ್ತೆ ಏನು ಮೇಕೆ ಇದ್ದಿಲ್ವಂತ ಯತ್ನೆ ಮಾಡ್ಕೊಂಡು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ಅಂತ ಪಾಪ ಕರಿಯ ಹೆಂಗಂತು.
ಓಲೆ ಹಾಕು, ಓಲೆ ಆಡ್ ಬಿದ್ದಿ ತೊಡ್ದೋಲಿ ಬಿಡು, ತಲೆಗೆಡ್ಸ್ಕೊಬಿಡ ನೀನು.
ಅವ್ವ ಊರ್ಗಲೆ ಬಿಟ್ಕೊಡ್ ನೋಡಿ, ಹೋಯ್ತೀನಿ.
ಅದಕ್ಕವ ಇರ್ಲ ಹೋಗುವೆ, ಅದಕ್ಕೆ ಹೋಯ್ತೀನಿ ಅಂದಿ ನೀನು, ಇರಪ್ಪ.
ಅಲ್ಲ ಕಣಪ್ಪ, ಈ ಪರಿಸ್ಥಿತಿಲಿ ಅತ್ತೆಗೆ ಧೈರ್ಯ ಹೇಳೋರು ಯಾರಿದ್ದರು? ಈ ಓಸಿ ಬೇಜಾರು ಮಾಡ್ಕೊಂಡಿದ್ದದ ಅತ್ತೆ ಭಾಳ ಬೇಜಾರು ಮಾಡ್ಕೊಂಡಿರ್ತದೆ. ಹ್ಞೂ ಅಪ್ಪ ಅತ್ತೆಗೆ ಬೇಜಾರು ಮಾಡಬಾರ್ದು. ಹ್ಞೂ ಅದಕ್ಕೆ ಅಪ್ಪ ನಾನು ಬರ್ತೀನಿ, ಸುಮ್ಮನಿರು.
ಅದಕ್ಲ ಅದಕ್ಕೆ ಹಂಗಂದಿಯ ನೀನು? ಸರಿಯಾದವಳು ಬಿಡು ನೀನು. ಆ, ಇರು, ಈಗ ನೋಡು ಹೆಂಗೆ ಕರ್ಕೊಂಡು ಹೋಗ್ಕದದು. ಅವ್ರು ಬಂದು ನಿನ್ನ ಗಂಡೋ ಇಲ್ಲ ನಿಮ್ಮ ಅತ್ತೆ ಯಾರು ಬಂದು ಕರೀಲಿ, ಆಮೇಲೆ ಹೋಗುವೆ ಸುಮ್ಕಿಲ್ಲ, ಇರು.
ಅವರೇ ಬೇಜಾರು ಮಾಡ್ಕೊಂಡಿರ್ತಾರಪ್ಪ, ಈಗ ಕರೆಯಕ್ಕೆ ಬಂದಾರ ಅವರು, ಕರೆಯಕ್ಕೆ ಬರೀಕಿಲ್ಲ ಕಣಪ್ಪ.
ಸರಿ ಆಯ್ತು ನೋಡ ಸುಮ್ಕೆ, ನಾಳೆ ಕೊನಾಡ್ದು ನೋಡದ, ಬರ್ನಿಲ್ಲ ಅಂದ್ರೆ ಬೇಕಾರೆ ಇನ್ನಾರ್ದು ಕರ್ಕೊಂಡು ಹೋಗ್ಬಿಡು, ಬರ್ತೀನಂತೆ.
ಸರಿ ಆಯ್ತು ಅವ್ವ.
ಅವ್ವ ಹೋಗೋದೇನು ನೋಡೋಗು, ಹೋಗು ಹೋಗು ಒಳಿಕೆ ಬಿಸಿಲು ಹೋಗು ಒಳಿಕೆ.
ಸರಿ ಕಣಪ್ಪ, ಅಪ್ಪ ಊಟ ಇಕ್ಕ ಬರೋಣ ಅವ್ವ?
ಬೇಡ, ಮಾಡ್ತೀವಿ ಸುಮ್ಕಿರು.
ಅದಕ್ಕೇನು ಮಾಡ್ತಾಯಿದ್ದಾಳವ?
ಅದಕ್ಕೆ ಒಳಗದೆ ಕಣಪ್ಪ.
ಪರವಾಗಿಲ್ಲ ಬಾಬಾ, ಸುಮಾರಾಗಿ ಮಾತಾಡ್ಸೋಳ, ಮಾತುಕತೆಯಲ್ಲಿ ಹೆಂಗಿದ್ದಾಳು?
ಚೆನ್ನಾಗದೆ ಕಣಪ್ಪ, ಚೆನ್ನಾಗಿ ಮಾತಾಡ್ತದೆ, ಚೆನ್ನಾಗಿ ನೋಡ್ಕೊತದೆ, ಅಡುಗೆ ಮಾಡಿ ಇರ್ತದೆ, ಇನ್ನೇನು ಮಾಡಬೇಕು? ಅದಕ್ಕೆ ಚೆನ್ನಾಗಿ ನೋಡ್ಕೊಳದಕ್ಕ ಸುಮ್ಕಿರು, ಏನು ಮಾತಾಡ್ಬೇಡ ಕಣಪ್ಪ.
ಅಯ್ಯೋ ನಾನು ಯಾಕೆ ಮಾತಾಡನೆ, ಹಿಂಗೆ ಅವಳಲ್ಲ ಹಂಗೆ ಇರಲಿ ಸುಮ್ಕಿರು. ಅವ್ರ ಅವು ಮಾತ್ರ ಮುಲುಕ್ತಾಳಕಲ್ಲ ಕೂತ್ಕೊಂಡು, ನಾನು ನೋಡಕ್ಕಿಲ್ಲ ಅನ್ಕೊಬಿಟ್ಟಿದೀಯಾ? ಅವತ್ತು ಬಾಣ ಹೆಸ್ರು ಮಾಡಿದ್ಲಲ್ಲ ನಿನಗೆ ನಿನಗೆ ನಮಗೆಲ್ಲ ಸಾಲ ಕುಣ್ಸ್ಬಿಟ್ಟು ಒಂದೊಂದು ಸ್ವಲ್ಪ ಬಾಡ ಕೂದ್ಲಲ್ಲ ಆಗ್ತಾಯಿದ್ರೆ ಅವಳು ಮಕವ ನೋಡೋಕೆ ಆಗನೇ ಇಲ್ವಲ್ಲ. ಹಾಂ ಏನು ಮಕನೂ ಗಂಟಾಕ ಕೂತ್ಕೊತಾಳಲ್ಲ, ಏನಾದ್ರು ಅಪ್ಪನಟ್ಟಿಂದ ಉತ್ಕೊಂಬಂದಿದ್ದಾಳೆ ನಮ್ಮ ಮನೆಗೆ? ಹಾಂ ಅವ ಅಮ್ಮ ಏನು ಉತ್ಕೊಂಬ ಕೊಟ್ಟಿದ್ದಾಳೆ ಹೇಳು ಮಗಳಿಗೆ? ನನ್ನ ಸೊಸೆ ಏನೋ ಪರವಾಗಿಲ್ಲ, ಹೆಂಗೋ ಮಾಡ್ಕೊಂಡು ಮುಟ್ಕೊ ಹೋಯ್ತದೆ, ಹೆಂಗೋ ಬಿಡು ಅತ್ತೆ ಮಾವ ಸೇವೆ ಮಾಡ್ಕೊಂಡು ಚೆನ್ನಾಗಿ ಅವಳಲ್ಲ ನನ್ನ ಮಗಳು ಅಂದಾನೆ ಬಿಟ್ಟು ಅವ ಅಮ್ಮ ಮಕ ಗಂಟಾಕತ್ತಾಳಲ್ಲ, ಏನು ಅವ್ರ ಮನೆಗೆ ತಂದಿದ್ಲ? ಹಾಂ ನನ್ನ ಮಗ ತಂದಾಕದ ನಾವು ಹೆಂಗಾರು ತಿಂತೀವಿ. ಅವಳೇನಾದ್ರು ಇಕ್ತಾವಳೆ, ಅವತ್ತಿಂದ ನೋಡ್ತೇನೆ ಅಲ್ಲ, ಅಚ್ಚುಕಟ್ಟಾಗಿ ಇಕ್ತಾಳೆ, ಬಿಗೆಗುಣ ಸ್ವಲ್ಪ ಬಾಡಾಕಿ ಅಚ್ಚುಕಟ್ಟಾಗಿ ಸಾರ್ಬಿಟ್ಟು ಇಕ್ತಾಳೆ ಬಾ. ಉಂಡಿರೋ ಹೊಟ್ಟೆ ಮುಂದೆ ಮಡಿಕೊಂಡಿಲ್ಲ ಅನ್ಬೇಡ್ದು. ಇವು ಅಮ್ಮಂಗೆ ಯಾಕೆ ಮುಲ್ಕಾಟ ಅಂತ, ಅವ ಅಮ್ಮ ಯಾಕೆ ಮುಲ್ಕಾಡಳು?
ನೀನು ಸುಮ್ಮನೆ ಬಾಯ ಮುಚ್ಕೊಂಡು ಕೂತ್ಕೊಂಬರಯ್ಯ ನೀನು. ನೀನು ಇಲ್ದ ಹೋದ್ರೆ ಬರೀ ಮನೇಲಿ ಇಲ್ದ ಹೋದ್ರೆ ಉತ್ಪತ್ತಿ ಮಾಡ್ಬಿಡ್ತೀಯ ಬೇಕಾದ್ರೆ ನೀನು. ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ಏ ನೀನೇ ಸರಿಯಾ ನೀನು? ಅದೇನು ಮಾತು ಕಲ್ತಿದ್ದಿ ನೀನು? ಅವಳು ಕೇಳಿಸ್ಕೊಂಡ್ರೆ ಏನು ಅನ್ನಕ್ಕಿಲ್ಲ ಗಾಯತ್ರಿ? ನೋಡು, ನಮ್ಮ ಅವನ ಬಗ್ಗೆ ಹಿಂಗೆ ಮಾತಾಡ್ತಾರೆ ಅನ್ನಕ್ಕಿಲ್ವಾ? ಸುಮ್ಮನಿರು, ಅವಳನ್ನ ಕಟ್ಕೊಂಡು ನಮ್ಗೇನು ಕಷ್ಟ ಅಂತ ಬಂದ್ಲು ಅವಳೆ. ಹೋಯ್ತಾಳೆ, ನೀನು ಇಲ್ಲೇ ಇದ್ದಾಳೆ ಇರೋ ಗಂಟ ಹಂಗೆ ಆಡ್ಕೊತಾಳೆ, ಆಡ್ಕೊಂಡ್ರೆ ಆಡ್ಕೊಳ್ಳಿ, ಸುಮ್ಕಿರು, ಏನು ಮಾತಾಡಬೇಡ. ಹ್ಞೂ ಕಣಪ್ಪ, ಏನು ಮಾತಾಡ್ಬೇಡ ಕಣಪ್ಪ ನೀನು. ಯಾಕೆ ಅದಕ್ಕೆ ಸರಿಯಾಗತ್ತ, ನಮ್ಗೆ ಅಷ್ಟೇ ಸಾಕು. ಅವ್ರು ಹೂನ್ ಕಟ್ಕೊಂಡು ನಮ್ಗೇನು.
ಅಲ್ಲ ಕಣ್ಮಗ, ಇವಮ್ಮ ಬಂದು ಹೆಚ್ಚು ಕಮ್ಮಿ ತಿಂಗಳು ಗಂಟ್ಲೆ ಆಯಿತು. ಹೋಗಿ ಮನೇನು ಮಟೇನು ಸೊಸೆನು ಮಗೇನು ಅನ್ನೋದು ಏನು ಜ್ಞಾನ ಇಲ್ವಲ್ಲ? ಇಲ್ಲೇ ಕೂತೊಳ್ಳಲ್ಲ ಯಾಕೆ, ಏನು ಸಮಾಚಾರ?
ಅದೇನೋ ಜಾಗ್ಲ ಆಡ್ಕೊ ಬಂದಿರೋದಂತೆ ಕಣ್ಮರೆಯ ಮಗನ್ ಕುಟೆ ಮಗ ಧ್ಯಾನ ಎರಡು ಮಕ್ಳು ಕರ್ಕ ಬಂದ್ಬಿಟ್ಟಿದ್ದಾನಂತಲ್ಲ.
ಕರ್ಕ ಬಂದಿರೋದೇನು ನೆನ್ನೆ ಅದ್ಯಾರನೋ ಇನ್ನೊಬ್ಳು ಮದುವೆ ಮಾಡ್ಕೊಂಡು ಕರ್ಕ ಬಂದಿದ್ದಾನಂತೆ.
ಅಪ್ಪ ಏನು ಹೇಳ್ತಿದ್ದಿ?
ಉಂಕನವ, ಅದು ಯಾವ್ದನ್ನೋ ಇನ್ನೊಬ್ಳನ್ನ ಕರ್ಕ ಬಂದಿದ್ದಾನಂತೆ ಮದುವೆ ಮಾಡ್ಕೊಂಡು. ಅಯ್ಯೋ ಥೂ, ಆ ಬಡ್ಡೆ ಕೊಡ್ದು ಒಂದು ಮಾನವ ಸುಮ್ಕಿರವ. ಏನಾರು ಮಾಡ್ಕೊಂಡು ನಮ್ಗೆ ಯಾಕೆ, ನಾವು ಯಾಕೆ ಮಾತಾಡಬೇಕು? ಇವ ಅಮ್ಮನ ಗೊತ್ತಿಲ್ವ ಕಣೆ?
ಅದೇನೋ ಕಾಣಪ್ಪ, ಗೊತ್ತಿಲ್ವೇನೋ ಕಣ್ಮರೆಯ, ಗೊತ್ತಿಲ್ವೇನೋ, ಅದು ಯಾಕೆ ಕೇಳಕ್ ಹೋಗೋದು ಅಲ್ವಾ?
ಒಂದು ಮಾತು ಹಂಗನ್ನು ಹಿಂಗೆ ಮದುವೆ ಮಾಡ್ಕೊಂಡು ಕರ್ಕ ಬಂದಿದ್ದಾನಂತೆ ಅಂತ. ಹ್ಞೂ.
ಯಾರು ಹೇಳಿದ್ರು ಅಂದ್ರೆ ಏನು ಹೇಳೋದು? ಯಾರು ಹೇಳಿದ್ರು ನಿಮ್ಗೆ?
ಏ ಅವ್ರ ಊರಲ್ಲಿ ಯಾರೋ ಸಿಕ್ಕಿದ್ರು, ಅವ್ರು ಹಂಗೆ ಹೇಳಿದ್ರು ಕಲೆ, ಅವ್ರು ಹಂಗೆ ಹೇಳಿದ್ದು.
ಓ ಹಂಗ, ಸರಿ ಬಿಡಿ ಮತ್ತೆ ಆಯ್ತು, ಹೇಳಕ್ಕಾಯ್ತದಂತೆ. ಅವನು ಏನಂಗೆ ಬುದ್ಧಿ ಕಲ್ತ್ಕೊಂಡಿದ್ದಾನ ಕೇಳಿ ಬಂದೆ. ಅಲ್ಲ ಹೇಳ್ತಾನೆ ಅವ ಅಮ್ಮ ಏನು ಮಾಡಂಗಿತ್ತದ ಮರೆ, ಏನು ಮಾಡಂಗಿದ್ದದು ಹೇಳು. ಅವ ಅಮ್ಮ ಏನಾದ್ರು ಮಾಡಂಗಿದ್ದದ? ಅವನು ಜನ ಇರ್ಬೇಕಾನೆ, ಮಾನ ಮರೋದು ಇರ್ಬೇಕಾನೆ, ಅದೇನು ಚಂದ್ವಾ? ಅಯ್ಯಪ್ಪ ಭಗವಂತ, ಅದೇನು ಬುದ್ಧಿ ಕಲ್ತಿದಾನ ಏನೋ ಕಾಣಕನಪ್ಪ, ಅದೇನು ಬುದ್ಧಿ ಕಲ್ತಿದಾನೋ. ಮೊದಲೇ ಒಬ್ಬಳನ್ನ ಎರಡು ಮಕ್ಳಿರೋ ತಾಯಿ ಕರ್ಕೊಂಬಂದಂತೆ, ತಿರ್ಗಾ ಮದುವೆ ಆಗಿದಾನಂತೆ. ಏನಂಗೆ ಏನು ಏನು ಮನೇನೋ ಅರಮನೆ ಕಟ್ಟಿದಾನ, ಇಲ್ಲ ಏನೋ ಆಸ್ತಿ ಬದುಕು ಬೇಕಾದಂಗೆ ಅದೇನಂಗಿದ್ದದ? ಅವನಿಗೆ ಮಾನ ಮರೋದಿಲ್ವ ಅವನಿಗೆ? ಅಯ್ಯಪ್ಪ ಅದೇನೋ ಕಾಣೆ ಕಣಪ್ಪ, ನಮ್ಗೆ ಯಾಕೆ ಹೋಗಿ ಆ ಸುದ್ದಿ ಕಟ್ಕೊಂಡು ನಮ್ಗೇನು ಬೇಕಾದ್ರೆ ಹೇಳೋರ್ಗೆ ಹೇಳ್ತೀನಿ, ಹೇಳ್ದವ್ರು ನಾನು ಸುಮ್ಮನೆ ಇರೋದೇ. ನಾನು ಏನು ಹೇಳಕ್ ಹೋಗ್ತಿಲ್ಲ ಅಮ್ಮಂಗೆ, ನಾನು ಸುಮ್ಮನೆ ಇರ್ತೀನಿ ನಾನು. ಅವ ಬಿಡು ಬೇಡ, ಅವ್ರಿಗೂ ಗೊತ್ತೋ ಹೆಂಗೋ. ಈಗ ನೀನು ಹೇಳಿ ಅವ್ರು ಬೇಜಾರು ಮಾಡೋದ್ರಲ್ಲಿ ಏನು ಅರ್ಥ ಇರಕ್ಕಿಲ್ಲ. ಯಾರು ಹೇಳೇ ಹೇಳಿರ್ತಾರೆ ಕತೆ ಬಿಡು, ಗೊತ್ತಿರ್ತದೆ ಕತೆ. ಇನ್ನು ನಮ್ಗಳು ಗೊತ್ತಾಯ್ತದೆ, ಬೇಜಾರಾಯ್ತದೆ ಅನ್ಕೊಂಡು ಅವ್ರು ಹೇಳಿರಕ್ಕಿಲ್ಲ ಬಿಡು, ಗೊತ್ತಿಲ್ಲದಂಗೆ ಸುಮ್ಮನೆ ಇರೋದು ಕಲಿಯದ. ಅಯ್ಯೋ ನಮ್ಗೆ ಯಾಕೆ ಆಗವ, ನಮ್ದೇ ಇಲ್ಲ ಹದಿನಾರು ತುತ್ತು, ನಮ್ಗೆ ಯಾಕೆ ತಡ ಸುದ್ದಿ, ನಾವೇನು ಹೇಳೋದೇ ಬೇಡ ಬಿಡು, ನಮ್ಗೇನು ಬೇಡಕ್ಕೆ ಬೇಡ, ಹೇಳೋದೇ ಬೇಡ ಬಿಡು, ಬೇಡವೇ ಬೇಡ. ಅದಕ್ಕೆ ಕಣವ ಸುಮ್ಮನೆ ಯಾಕೆ ಹೇಳ್ಬೇಕು, ಬೇಡ ಬಿಡು, ಅವ್ರಿಗೆ ಗೊತ್ತಾಯ್ತದೆ. ಅದಕ್ಕೆ ಕಳಿಸ್ಕೊಡಿ ಅಂದ್ರೆ ಬೇಡ ಅಂತಿರಲ್ಲವ. ಪಾಪ ಅತ್ತೆಯಲ್ಲಿ ಬೇಜಾರು ಮಾಡ್ಕೊಂಡು ಮನ್ಗಿರೋದಂತೆ, ನಾನಾರಿದ್ರೆ ಒಂಚೂರು ಧೈರ್ಯ ಹೇಳೋನು.
ಮಗ ಈಗ ನಾವು ಹೆಂಗೆ ಕಳ್ಸವ, ಕರ್ಕೊಂಡೋಗ್ಬಿಡವ, ಉಣ್ಣಕ್ಕೆ ತಿನ್ನಕ್ಕಿಲ್ವಾ ಇಲ್ಲಿ? ನೋಡಿ ತಿನ್ನಕ್ಕಿದ್ದೀವಿ ಅದಕ್ಕೆ ತಂದ್ಬಿಟ್ಟವ್ರೆ ಅಂತ ಅನ್ಸ್ಕೊಂಡು ನೀನು ಅಕ್ಕಪಕ್ಕ ಜನವೇ ಮಾತಾಡ್ಕೊತಾರೆ. ಸುಮ್ಮನಿರು ನೀನು, ಇನ್ನೂ ನಾಲ್ಕಾರು ದಿವಸ ಇನ್ನು ನೀನು ಕಳಿಸ್ಕೊಡಕ್ಕಿಲ್ಲ. ಹೊಚ್ಕಟ್ಟಾಗ ಉಣ್ಕೊ ತಿನ್ಕೊಂಡಿರ್ಲ, ಅದು ಯಾಕೆ ತಲೆಗೆಡ್ಸ್ಕೊಂಡೆ ನೀನು? ಸುಮ್ಮನೆ ತಲೆಗೆಡ್ಸ್ಕೊಬಾರ್ದು.
ನೋಡ್ತೀನಪ್ಪ, ಇನ್ನೊಂದು ಎರಡು ಮೂರು ದಿವಸ ನೋಡ್ಬಿಟ್ಟು ಆಮೇಲೆ ಹೋಯ್ತೀನಿ ಕಣಪ್ಪ. ಆಯ್ತು, ಇನ್ನೊಂದು ಎರಡು ಮೂರು ದಿವಸ ನೋಡು ಮಗ, ಆಮೇಲೆ ಬೇಕಾದ್ರೆ ಹೋಗುವೆ, ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ಆಯ್ತಾ? ಹ್ಞೂ ಸರಿ ಕಣವ, ಆಯ್ತು ಹಂಗೆ ಮಾಡ್ತೀನಿ. ನೀನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ?
ಆ ಬುಂಡಮ್ಮ ಏನೋ ಆಸೆಯಿಂದ ಮಕ್ಕಳು ಅಂತ ಎರಡನೇ ಮದುವೆ ಮಾಡ್ಕತ್ತು ನೋಡಿ. ಅವಳು ಹೊಂಟೋಗಿದ್ದಾಳಂತಲ್ಲ, ಹಿಂಗೆ ಬುದ್ಧಿ ಕಲಿದಾಳು ಅವಳು ಬಾಯಲ್ಲಿಟ್ಟಕ ಎಲ್ಲ ಇತ್ಕೊಂಡು ಕಷ್ಟ ಬೋಸು ಕೋತಾಗೆ. ಇನ್ನು ನಾವಿನ್ನೇನೇನೇನು ಅವಳನ್ನ ಬುಗು ಓಡಿಸಿ ಬುಡಿ ಅಂತಂದಿದ್ವ. ಈಗ ಹೆಂಗೋ ಒಂದು ನಾಯಿ ಎರಡು ನಾಯಿ ಕಚ್ಚಾಕೋರು ಏನಾರು ಮಾಡ್ಕೊಳ್ಳಿ ಅಂತ ನಾವು ಸುಮ್ಮನಿದ್ದು. ಆದ್ರೆ ಆ ತೊಡಗಾರಿನೇ ಓಡೋಗಿದ್ದಾಳಂತ ಕಣ್ರಪ್ಪ, ಅವಳೆ ಹೊಂಟೋಗಿದ್ದಾಳಂತಲ್ಲ, ಹಿಂಗೆ ಬುದ್ಧಿ ಕಲಿಯೋದು. ಹ್ಞೂ ಕಾಣೆ. ಸರಿ ಕಣ್ರಪ್ಪ, ಬರೋವ್ರೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.